ಹಾಯ್ ಫ್ರೆಂಡ್ಸ್, ತ್ರಿಗ್ರಹಿ ಯೋಗದ ಉಲ್ಲೇಖವನ್ನು ನಮಗೆ ಪುರಾಣಗಳಲ್ಲಿ, ವೇದಗಳಲ್ಲಿ ಮತ್ತು ಪ್ರಾಚೀನ ಜ್ಯೋತಿಷ್ಯ ಗ್ರಂಥಗಳಲ್ಲಿ ಕಾಣಬಹುದು. ಬೃಹತ್ ಸಂಹಿತೆಯಲ್ಲಿ ವರಹಮಿಹಿರರು ಈ ಯೋಗವನ್ನು ತ್ರಿದೇವ ಸಂಯೋಗ ಅಂತ ಕರೀತಾರೆ. ಒಂದು ರಾಶಿಯಲ್ಲಿ ಮೂರು ಶಕ್ತಿಶಾಲಿ ಗ್ರಹಗಳು ಸೇರೋದು ಅಂದರೆ ಅದು ಸೃಷ್ಟಿಯ ತ್ರಿಮೂರ್ತಿಗಳ ಶಕ್ತಿ ಒಂದೇ ಕಡೆ ಸೇರುವಂತಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಉದಾಹರಣೆಗೆ ಗುರು ಬ್ರಹ್ಮನ ಶಕ್ತಿಯ ಪ್ರತೀಕ, ಶನಿ ಮಹಾದೇವನ ಶಕ್ತಿಯ ಪ್ರತೀಕ ಮತ್ತು ಮಂಗಳ ವಿಷ್ಣುವಿನ ಉಗ್ರ ರೂಪವಾದ ನರಸಿಂಹನ ಶಕ್ತಿಯ ಪ್ರತೀಕ ಅಂತ ಕಾಣಲಾಗುತ್ತೆ. ಈ ಮೂರು ಶಕ್ತಿಗಳು ಒಂದೇ ಸಮಯದಲ್ಲಿ ಒಂದೇ ರಾಶಿಯಲ್ಲಿ ಸೇರುವಾಗ ಭೂಮಿಯ ಮೇಲೆ ಬೃಹತ್ ಬದಲಾವಣೆಗಳು ಸಂಭವಿಸುತ್ತೆ. ಹಿಂದಿನ ಕಾಲದಲ್ಲಿ ತ್ರಿಗ್ರಹಿ ಒಂದು ಯೋಗದ ಈ ಸಮಯದಲ್ಲಿ ನಡೆದ ಪ್ರಮುಖ ಘಟನೆಗಳ ಉಲ್ಲೇಖಗಳು ಕೂಡ ಇವೆ. ಮಹಾಭಾರತ ಯುಗದಲ್ಲಿ ಪಾಂಡವರು ಅರಣ್ಯವಾಸಕ್ಕೆ ತೆರಳುವ ಮುನ್ನ ಗುರು, ಶನಿ ಮತ್ತು ಮಂಗಳ ಒಂದೇ ರಾಶಿಯಲ್ಲಿ ಸೇರುವ ಒಂದು ಅಪರೂಪದ ಕ್ಷಣ ಉಂಟಾಯಿತು ಅಂತೆ. ಆ ಸಮಯದಲ್ಲಿ ಭಾರತ ಭೂಮಿಯಲ್ಲಿ ಮಹಾಯುದ್ಧಕ್ಕೆ ಕಾರಣವಾಯಿತು. ಇದೇ ರೀತಿ ಚಾಣಕ್ಯನ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯದ ಉದಯಕ್ಕೂ ಮುನ್ನ ಇಂತಹ ತ್ರಿಗ್ರಹಿ ಯೋಗ ಸಂಭವಿಸಿತ್ತು ಅಂತ ಜ್ಯೋತಿಷ್ಯ ದಾಖಲೆಗಳು ಹೇಳ್ತವೆ. 300 ವರ್ಷಗಳ ನಂತರ ಬರುವ ಈ ಯೋಗದ ವಿಶೇಷತೆ ಏನು ಅಂತಂದ್ರೆ, ಇದರ ಜೊತೆಗೆ ಇನ್ನೂ ಎರಡು ಪ್ರಮುಖ ಗ್ರಹಚಾರಗಳು ಒಂದೇ ಸಮಯದಲ್ಲಿ ಸಂಭವಿಸುತ್ತೆ. ಒಂದು ರಾಹುಕೇತುಗಳ ವಿಶೇಷ ಸ್ಥಿತಿ, ಮತ್ತೊಂದು ಚಂದ್ರನ ಉಚ್ಚ ಸ್ಥಾನದಲ್ಲಿ ಇರೋದು. ಇದರಿಂದ ತ್ರಿಗ್ರಹಿ ಯೋಗದ ಒಂದು ಶಕ್ತಿ ಇನ್ನೂ ದ್ವಿಗುಣ ಆಗುತ್ತೆ. ಜ್ಯೋತಿಷಿಗಳು ಹೇಳುವಂತೆ ಈ ಯೋಗದ ಸಮಯದಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಒಂದು ಮಹಾಯುಗ ಪ್ರಾರಂಭವಾಗುತ್ತೆ. ಹೊಸ ಗುರುಗಳು, ಸಂತರು ಮತ್ತು ಅವತಾರ ಪುರುಷರು ಜನ್ಮ ತಾಳ್ತಾರೆ. ಜನರಲ್ಲಿ ನೈತಿಕತೆ, ಕರುಣೆ ಮತ್ತು ಸಹಾನುಭೂತಿ ಹೆಚ್ಚಾಗುತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಅನೇಕ ರಾಷ್ಟ್ರಗಳು ಸಾಲ ಮುಕ್ತ ಆಗುತ್ತೆ, ಕೃಷಿ ಸಂಪತ್ತು ಹೆಚ್ಚಾಗುತ್ತೆ ಮತ್ತು ಬಡತನ ಕಡಿಮೆಯಾಗುತ್ತೆ. ವಿಜ್ಞಾನ ಕ್ಷೇತ್ರದಲ್ಲಿ ಮಂಗಳ ಮತ್ತು ಗುರುನ ಪ್ರಭಾವದಿಂದ ಆಂತರಿಕ ಸಂಶೋಧನೆಗಳಲ್ಲಿ ಭಾರಿ ಮುನ್ನಡೆ ಸಾಧ್ಯ. ಮಂಗಳನ ಶಕ್ತಿ ಯುದ್ಧಾಸ್ತ್ರ ಮತ್ತು ರಕ್ಷಣಾ ತಂತ್ರಜ್ಞಾನದಲ್ಲಿ ದೊಡ್ಡ ಬದಲಾವಣೆ ತರುತ್ತೆ. ಗುರುನ ಪ್ರಭಾವದಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಸಂಭವಿಸುತ್ತೆ. ಉಚಿತ ಮತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ಎಲ್ಲರಿಗೂ ಲಭ್ಯವಾಗುತ್ತೆ. ಶನಿಯ ಪ್ರಭಾವದಿಂದ ನ್ಯಾಯಾಂಗ ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ, ಶಿಸ್ತಿನ ಆಡಳಿತ ಮತ್ತು ನ್ಯಾಯಯುತ ಕಾನೂನು ವ್ಯವಸ್ಥೆ ಬದಲಾಗುತ್ತೆ. ಆದರೆ ಈ ಯೋಗವು ಕೆಲವೊಂದು ಪರೀಕ್ಷೆಗಳನ್ನು ಕೂಡ ನಮಗೆ ತರಬಹುದು. ಮಂಗಳನ ಉಗ್ರ ಪ್ರಭಾವದಿಂದ ಕೆಲವು ಪ್ರದೇಶಗಳಲ್ಲಿ ಭೂಕಂಪ, ಜ್ವಾಲಾಮುಖಿ ಸ್ಫೋಟ ಅಥವಾ ಭೂಮಿ ತಲೆಕೆಳಗಾಗಿ ಬದಲಾವಣೆಯಾದಂತಹ ಒಂದು ಪ್ರಾಕೃತಿಕ ಘಟನೆಗಳು ಸಂಭವಿಸಬಹುದು. ಶನಿಯ ಶಕ್ತಿ ಜನರನ್ನು ಶ್ರಮ, ಅನುಭವ ಮತ್ತು ಸಹನೆಯ ಮೂಲಕ ಮಾತ್ರ ಫಲ ಪಡೆಯುವಂತೆ ಮಾಡುತ್ತೆ. ಗುರುವಿನ ಒಂದು ಪ್ರಭಾವದಿಂದ ಧರ್ಮದ ಹೆಸರಿನಲ್ಲಿ ನಡೆಯುವ ಅಜ್ಞಾನ ಮತ್ತು ಮೂಢನಂಬಿಕೆ ಕಡಿಮೆಯಾಗುತ್ತೆ. ನಿಜವಾದ ಭಕ್ತಿ ಮತ್ತು ಜ್ಞಾನ ಪ್ರಾಬಲ್ಯ ಪಡೆಯುತ್ತೆ. ವೈಯಕ್ತಿಕ ಜಾತಕದ ಮೇಲೆ ಪರಿಣಾಮ ಏನು ಅಂತಂದ್ರೆ, ಈ ತ್ರಿಗ್ರಹಿ ಯೋಗವು ಯಾರಿಗೆ ಹೆಚ್ಚು ಲಾಭ ನೀಡುತ್ತೆ ಎಂಬುದನ್ನು ತಿಳಿಯಲು ಪ್ರತಿಯೊಬ್ಬರ ಒಂದು ಜನನ ಕುಂಡಲಿಯನ್ನ ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಈ ಯೋಗವು ಲಗ್ನ, ಪಂಚಮ, ದಶಮ ಅಥವಾ ಏಳನೇ ಭಾವದಲ್ಲಿ ಬಿದ್ದರೆ ಅದ್ಭುತ ಫಲವನ್ನ ಪಡಿತಾರೆ. ಲಗ್ನದಲ್ಲಿ ಬಿದ್ದರೆ ವ್ಯಕ್ತಿತ್ವದ ಬೆಳವಣಿಗೆ ಮತ್ತೆ ಒಂದು ಶಾರೀರಿಕ ಆರೋಗ್ಯ ಮತ್ತು ಪ್ರಭಾವ ಎಲ್ಲವೂ ಕೂಡ ಹೆಚ್ಚಾಗುತ್ತೆ. ಪಂಚಮದಲ್ಲಿ ಏನಾದರೂ ಬಿದ್ದರೆ ವಿದ್ಯಾಭ್ಯಾಸ, ಸಂತಾನ ಭಾಗ್ಯ ಬರುತ್ತೆ ಮತ್ತು ಕಲಾತ್ಮಕ ಒಂದು ಪ್ರತಿಭೆ ಉನ್ನತ ಮಟ್ಟಕ್ಕೆ ಏರ್ತಾರೆ. ಒಂದು ವೇಳೆ ಏನಾದರೂ ದಶಮದಲ್ಲಿ ಬಿದ್ದರೆ ಉದ್ಯೋಗ, ವ್ಯಾಪಾರ ಮತ್ತು ಸಾಮಾಜಿಕ ಸ್ಥಾನಮಾನದಲ್ಲಿ ಮಹತ್ತರ ಏರಿಕೆ ಆಗುತ್ತೆ. ಏಳನೇ ಭಾವದಲ್ಲಿ ಏನಾದರೂ ಬಿದ್ದರೆ ವಿವಾಹ, ಪಾಲುದಾರಿಕೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಯಶಸ್ಸು ಖಚಿತ. ತ್ರಿಗ್ರಹಿ ಯೋಗದ ಸಮಯದಲ್ಲಿ ಮಾಡಬೇಕಾದ ಶ್ರೇಷ್ಠ ಕಾರ್ಯಗಳಲ್ಲಿ ದೇವರ ಆರಾಧನೆ, ದಾನ, ಹೋಮ, ವ್ರತ ಮತ್ತು ಸೇವೆ ಮುಖ್ಯ. ವಿಶೇಷವಾಗಿ ಗುರು ಬೃಹಸ್ಪತಿ ಮಂತ್ರ, ಬೃಹಸ್ಪತಿಯ ಮಂತ್ರದಿಂದ ತುಂಬಾ ಒಳ್ಳೆಯದಾಗುತ್ತೆ. ಶನಿ ಬೀಜಾಕ್ಷರ ಮಂತ್ರ ಮತ್ತು ಮಂಗಳ ಅಂಗಾರಕನ ಮಂತ್ರಗಳನ್ನು ಜಪಿಸುವುದು ಶ್ರೇಷ್ಠ ಫಲವನ್ನ ನೀಡುತ್ತೆ. ಯೋಗದ ಸಮಯದಲ್ಲಿ ದೇವಾಲಯಗಳಲ್ಲಿ ದೀಪ ಹಚ್ಚುವುದು ಮತ್ತು ಗೋಪಾಲ ಸೇವೆ ಮತ್ತು ಅನ್ನದಾನ ಅತ್ಯಂತ ಪುಣ್ಯಕರ. 300 ವರ್ಷಗಳ ನಂತರ ಬರುವ ಈ ತ್ರಿಗ್ರಹಿ ಯೋಗದ ಕಥೆಯನ್ನು ಕೇಳಿದಾಗ ನಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಬರುತ್ತೆ, ನಾವು ಅದನ್ನು ಅನುಭವಿಸಲು ಬದುಕಿರ್ತೇವೆಯಾ? ಬಹುಶಃ ಇಲ್ಲ. ಆದರೆ ಆ ಯುಗದ ಫಲವನ್ನ ಪಡೆಯುವವರು ನಮ್ಮ ಮುಂದಿನ ಪೀಳಿಗೆ. ಹಾಗಾಗಿ ಈ ಜ್ಞಾನವನ್ನು ಅವರಿಗೆ ಹಂಚುವುದು ನಮ್ಮ ಜವಾಬ್ದಾರಿ. ಜ್ಯೋತಿಷ್ಯ ಅಂತಂದ್ರೆ ಕೇವಲ ಗ್ರಹಗಳ ಲೆಕ್ಕಾಚಾರವಲ್ಲ, ಅದು ಮಾನವನ ಜೀವನ ಮತ್ತು ಬ್ರಹ್ಮಾಂಡದ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವ ಕಲೆ. ತ್ರಿಗ್ರಹಿ ಯೋಗ 300 ವರ್ಷಗಳ ನಂತರ ಬರುವ ಆ ದೈವಿಕ ಸಂಧಿ, ಆಕಾಶದಲ್ಲಿನ ಒಂದು ಅಪರೂಪದ ಕಲೆ. ನಮ್ಮ ಇತಿಹಾಸ, ವರ್ತಮಾನ ಮತ್ತು ಭವಿಷ್ಯವನ್ನ ಒಂದೇ ರೇಖೆಯಲ್ಲಿ ಸೇರಿಸುವ ಒಂದು ದಿವ್ಯ ಸೇತುವೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನನ್ನಿಸು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಥರ ಧಾರ್ಮಿಕ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.
Shri Kalika Durga ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ 100ರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ 9591362444, 9591362444.